Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡಮಂತ. ಎಲ್ಲಿ ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ ರೀ. ಬೆಳಗ್ಗೆ ಎದ್ದು ಜಳಕ ಅದು ಮಾಡಿ ಅಡುಗೆ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಹುಡುಗರು ಸ್ಕೂಲ್ಗೆ ಹೋಗ್ತಾವಲ್ಲ ರೀ, ಅದ್ರ ಕಾಯಿಪಲ್ಯ ಅದ ರೀ. ಕಾಯಿಪಲ್ಯ ಸೋಸಿದ್ದಿಲ್ಲ, ಸಬ್ಸಿ ಪಲ್ಯ ಮೆಂತಿ ಪಲ್ಯ ಎರಡೂ ಇತ್ತು. ಸೊ ರಾತ್ರಿ ಸೋಸಿಡ್ತೀರಿ ಫ್ರೆಂಡ್ಸ, ಸೋಸಿದಿಲ್ಲ. ಹಾಗಾಗಿ ಹಿಂಡಿ ಪಲ್ಯ ಮಾಡತ್ತೀನಿ ರೀ. ಒಂದು ಸ್ವಲ್ಪ ಬೆಳ್ಳುಳ್ಳಿ, ಜೀರೆ, ಮೋರೆ, ಅರಿಶಿಣ ಅದೆಲ್ಲ ಹಾಕಿ ಹೆಸರುಬೇಳೆ ಹಿಂಡಿ ಪಲ್ಯ ಮಾಡತ್ತೀನಿ ರೀ. ಮತ್ತು ಚಪಾತಿ ಮಾಡಬೇಕು, ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು ರೀ ಫ್ರೆಂಡ್ಸ್. ಏನೋ ಹುಡುಗರು ನಮ್ಮ ಯಜಮಾನ್ರು ಅಷ್ಟು ಮಂದಿ ಮನ್ಕೊಂಡಾರಿ. ನಾ ಪಲ್ಯ ಪಾಣೆ ಹೊಡ್ಲಿಕತ್ತೀನಿ ರೀ ಫ್ರೆಂಡ್ಸ. ಇವತ್ತೊಂದು ಗುಡ್ ನ್ಯೂಸ್. ಸೊ ಇವತ್ತು ನಾಳೆ ಒಂದು ಗುಡ್ ನ್ಯೂಸ್ ಬರ್ತದೆ ರೀ. ಇವತ್ತಿನ ವ್ಲಾಗೊಳಗೆ ಶೇರ್ ಮಾಡ್ಕೊಳಂಗಿಲ್ಲ, ನಾಳೆ ಬರ್ತದೆ. ಏನಂತೇಳಿ ಗೊತ್ತಿದ್ದರೆ ಗೆಸ್ ಮಾಡಿರಿ. ಗೆಸ್ ಮಾಡಿದ್ರಂದ್ರೆ ಖುಷಿ ಆಗ್ತದೆ ರೀ. ಸೊ ಯಾರು ನಮ್ಮ ಡೈಲಿ ವೀಡಿಯೋ ನೋಡ್ತಿರ್ತೀರಲ್ರಿ, ಅವ್ರಿಗೆ ಬಹುಶಃ ಗೊತ್ತಿರಲ್ಲ ರೀ. ಅಂದ್ರೂ ಆದ್ರೂ ಕೇಳತ್ತೀನಿ ರೀ. ಹೇಳಿದ್ರಿ ಅಂದ್ರೆ ಏನೋ ಒಂಥರ ನಮ್ಗೆ ಖುಷಿ ಆಗ್ತದೆ ರೀ ಫ್ರೆಂಡ್ಸ. ಗೆಸ್ ಮಾಡ್ತೀರಂತ ಅನ್ಕೋತೀನಿ ರೀ. ಏನೋ ಗುಡ್ ನ್ಯೂಸ್ ಅದ ರೀ, ಏನಂತ ಹೇಳ್ರಿ ಫ್ರೆಂಡ್ಸ. ನಾನು ನಾಳೆ ಮುಂದಿನ ವ್ಲಾಗ್ ಶೇರ್ ಮಾಡ್ಕೋತೀನಿ ರೀ, ಈಗೇನಿಲ್ಲ. ಸೊ ರೂಮ್ ಆದವ್ರು ನೋಡಕ್ಕೆ ಹೋಗೋದ ರೀ, ರೂಮ್ ಖಾಲಿ ಮಾಡೋದು ಅಂತ ಹೇಳಿವಲ್ಲ ರೀ ಫ್ರೆಂಡ್ಸ. ಅದನ್ನು ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ ರೀ, ಮುಂದೆ ಶೇರ್ ಮಾಡ್ಕೋತೀನಿ ರೀ ಅದನ್ನು ಫ್ರೆಂಡ್ಸ. ಇವಾಗ ಹುಡುಗರಿಗೆ ನಾ ಪಲ್ಯ ಗಿಲ್ಯ ಪಲ್ಯ ಚಪಾತಿ ಮಾಡಿ ಸ್ಕೂಲ್ಗೆ ಹೋಗಿ ಬರ್ತೀನಿ ರೀ. ಹೋಗಿ ಬರೋದಾಗ ನಮ್ಮ ಯಜಮಾನ್ರು ಪಾರ್ಗಳಿಗೆ ಮೈ ತೊಳಸ್ತಾರೆ, ಊಟ ಮಾಡಿಸ್ತಾರೆ, ಡಬ್ಬ ಕಟ್ತಾರೆ. ನಾ ಅಲ್ಲಿದ್ದು ಬರೋ ತನಕ ಅವರೆಲ್ಲ ನಾ ಇವರು ಅವರಿಬ್ಬರು ಸ್ಕೂಲ್ಗೆ ಹೋಗ್ತಿರ್ತಾರೆ. ನಾ ಬರೋ ತನಕ ಸೊ ನಮ್ಮ ಪಿಲ್ಲು ನಮ್ಮ ಪಿಲ್ಲು ಒಂಬತ್ತುವರೆಗೆ ಹೋಗ್ತಿರ್ತಾಳೆ ರೀ. ಅಲ್ಲಿ ತನಕ ಬರ್ತೀನಿ. ಆಕಿ ಬಂದು ತಲೆ ಗಿಲಿ ಹಿಕ್ಕಿ ಮಾಡಿ ಕಳಿಸ್ತೀನಿ ರೀ. ನಾ ಬರೋ ತನಕ ಇಷ್ಟೆಲ್ಲ ಮಾಡ್ತಾರೆ ನೋಡ್ರಿ ಯಜಮಾನ್ರು. ಅವರು ಜಳಕ ಗಿಳಕ ಮಾಡಿ ಪೂಜೆ ಮಾಡಿ ಕುಂತಿರ್ತಾರೆ ರೀ ಫ್ರೆಂಡ್ಸ. ಸೊ ಇವತ್ತಿನ ವ್ಲಾಗ ಎಲ್ಲ ಶೇರ್ ಮಾಡ್ಕೊತೀನಿ ರೀ, ಏನೇನಾಗುತ್ತೆ ಅಂತೇಳಿ ಕೇರ್ ಬರ್ರಿ ಫ್ರೆಂಡ್ಸ. ಇವಾಗ ನಾನು ಸ್ವಲ್ಪ ಚಹಾ ಕುಡಿತೀನಿ ರೀ. ಚಪಾತಿ ಮಾಡ್ತೀನಿ ಫಸ್ಟ್. ಈ ಕಡೆ ಪಲ್ಯ ಪಾಣಿ ಮಾಡ್ಲಿಕ್ಕಿಟ್ಟು ಮೊದಲು ಚಪಾತಿ ಮಾಡ್ತೀನಿ ರೀ. ಈ ಕಡೆ ಚಪಾತಿ ಮಾಡಕತ್ತೀನಿ ನೋಡ್ರಿ. ಭಾಳ ಅಂದ್ರೆ ಚಪಾತಿ ಜಾಸ್ತಿ ಮಾಡಂಗಿಲ್ಲ, ಹಿಟ್ಟು ನಾದಿಟ್ಟಿನಿ ಅಂದ್ರೆ ಹುಡುಗರಿಗೆ ಒಂದು ಮೂರು ಮಂದಿರ ಮೂರು ಮಂದಿ ಅಲ್ರಿ, ಎರಡೆರಡು ಚಪಾತಿ, ಒಂದೊಂದು ಚಪಾತಿ ಊಟ ಮಾಡ್ತಾರೆ, ಒಂದೊಂದು ಚಪಾತಿ ಕಟ್ಕೊಂಡು ಹೋಗ್ತಾರೆ. ಡಬ್ಬಕ್ಕೆ ಒಂದೊಂದು ಚಪಾತಿ ಮತ್ತು ಊಟ ಮಾಡೋಕೆ ಒಂದೊಂದು ಚಪಾತಿ, ಒಟ್ಟು ಆರಿಲ್ಲ ಏಳು ಚಪಾತಿ ಮಾಡ್ತೀನಿ ರೀ. ಮಾಡ್ಸಿನ್ಕೆ ಕೆಲ್ಸಕ್ಕೆ ಹೋಗ್ಬಿಡ್ತೀನಿ. ಬಂದ್ಮ್ಯಾಗ ಗರಂ ಗರಂ ಮಾಡ್ತೀನಿ ರೀ ಯಜಮಾನ್ರಿ ನಂಗೆ. ಆಟ ಮುಂಜೆ ಮುಂಜಾನೆ ಮಾಡಿಟ್ಟು ಹೋಗಲ್ಲ ರೀ, ಸುಮ್ಮನೆ ಆರಿದಿರ್ತಾವಲ್ಲ ರೀ. ಯಜಮಾನ್ರು ನಾ ಕೆಲ್ಸಕ್ಕೆ ಬಂದ್ಮ್ಯಾಗೆ ನಾ ಬರೋ ತನಕ ಅವರು ಮೈಗೆ ತೊಗೊಂಡಿರ್ತಾರೆ. ಬಂದ್ಮ್ಯಾಗ ಮತ್ತೆ ಬಿಸಿ ಮಾಡ್ತೀನಿ ರೀ. ಹುಡುಗರು ಪ್ರತ್ಯೇಕ ಮಾಡ್ಸ್ಕೊಂತ ಹೋಗ್ಬಿಡ್ತೀನಿ ನಾ ಕೆಲ್ಸಿಗೆ.
ಕಪ್ಪಿ ಏನು?
ಹ್ಞೂ, ನಮ್ಮ ಕಪ್ಪಿ ನೋಡ್ರಿ ಮಕ್ಕೊಂಡದ ಮನ್ಯಾಗ.
ಒಟ್
ಕಪ್ಪಿ ಮಕ್ಕೊಂಡಾಗ ಮಕ್ಕೊತಾನ ದಿನ ಹಿಂಗೆ ನೋಡ್ರಿ ವಿಜ್ಜು ಮಕ್ಕೋದು.
ಒಟ್
ಈ ಥರ ಯಾರು ಬರ್ಲಿ ಮಕ್ಕೋತಾರ ಅವ್ರಿಗೆ ಅವ್ರ ಕಮೆಂಟ್ ಹಾಕ್ರಿ.
<laughs> ಪಾರಗಳು.
ಹ್ಞೂ, ಪಾರ್ಗಳು ಪಾರ್ಗೊಳ್ರಿ. ವಿಜ್ಜು ಪಪ್ಪ ನೋಡ್ರಿಲ್ರ ರಾತ್ರಿ ಅದಕ್ಕೆ ಪಪ್ಪ ಎಲ್ಲಿ ಒಟ್ಟು ರಾತ್ರಿ ಹೇಳಿ ಹಗಲು ಹೇಳಿ ನಿದ್ದೆ ಇರಲಿ ನಿದ್ದಿಗಣ್ಣಾಗಿರ್ಲಿ, ಪಪ್ಪಾಯ ಅಲ್ಲಿ ಬರೇ ಪಪ್ಪಾಯ ಅಲ್ಲಿ.
ಅಯ್ಯೋ, ಸರಿ ಹೋಗಲ್ಲಪ್ಪ. ಏಯ್, ಏ ಪಟತ್ನ ಕೆಲಸ.
ಪಪ್ಪ ಹೊಂಟ್ರ ಕೆಲ್ಸಿಗೆ? ಕೆಲ್ಸಿಗೆ ಹೊಂಟ್ರು?
ಎದ್ದೇನೋ.
ಏ ವಿಜ್ಜು,
ನಿದ್ದೆ ಭಾಳ ಅದ ರೀ.
ಏ ಪಪ್ಪ.
ಹೋಮ್ವರ್ಕ್ ಮಾಡತ್ತ ನೋಡ್ರಿ ನಮ್ಮ ವಿರಾಜ. ನಮ್ಮ ವಿರಾಜನ ಅಕ್ಷರ ಹಂಗ ಕಮೆಂಟ್ ಹಾಕ್ರಿ. ಇವು ನಮ್ಮ ವಿರಾಜನ ಅಕ್ಷರ ನೋಡ್ರಿ. ಇಲ್ಲಪ್ಪ, ಹೋಮ್ವರ್ಕ್ ಮಾಡತ್ತಾನ ಮುಂಜಾನೆ ಎದ್ದು, ಹೌದಿಲ್ಲ? ಮೈಕೈ ಅನಿಸ್ತಲ್ಲ ಹೋಮ್ವರ್ಕ್ ಮಾಡೋಣ. ಹ್ಞೂ ಅಂತ ಎಣ್ಣೆ ಹಚ್ಚಿರ ತಲೆಗೆ. ಪಿಲು ಹೇಳು, ಇಜ್ಜಿ ಹೇಳಲ್ಲ ನೀ. ಈ ಕಡೆ ನಾ ಚಾ ಮಾಡ್ಕೊಳತ್ತೀನಿ ನೋಡ್ರಿ. ನಂಗೆ ಒಬ್ಬಕ್ಕಿಗೆ ಚಾ. ಬ್ರೆಡ್ ತರ್ಸಲ್ರಿ, ರೊಕ್ಕ ಕಲಸ. ಹಾಂ ರೀ, ಬ್ರೆಡ್ ತರ್ಸಲ್ಲೇನಂದ್ರಿ?
ಬ್ರೆಡ್ ಹಚ್ಚಿ ಹಾಕ್ತಿದ್ದೆ.
ಈ ಕಡೆ ಹಿಂಡಿ ಪಲ್ಯ ಮಾಡ್ಲತ್ತೀನಿ ನೋಡ್ರಿ. ಹಿಂಡಿ ಪಲ್ಯ ಪರ್ವ ಉಳ್ಳಕ್ಕ ಡಬ್ಬಕ್ಕ ಇದು ನೋಡ್ರಿ. ಹಾಂ ರೀ, ನಾ ಚಾ ಕುಡ್ದು ಹೋಗ್ತೀನಿ ರೀ.
ಹ್ಞೂ ಮ ನಿಂಗೆ ಬ್ರೆಡ್ ಬೇಕಂದ್ರೆ
ಬ್ಯಾಡ್ರಿ.
ಇದು ಇದು ತರ್ಸು ಮತ್ತು ಬಿಸ್ಕಿಟ್.
ಯಾರು ಹೋಗ್ಬೇಕ್ರಿ ಅಲ್ಲಿ? ಹೋತಿ ಕೊಡ್ ಕೊಡ್ರಿ, ಪಾಚಪ್ಪ ಕೊಡ್ರಿ.
ಪಾಕೆಟ್ನಾಗ ಖಲಾಸ್ ಆಗ್ಯಾವ ರೊಕ್ಕ, ಯಾರಿಗೂ ಗೊತ್ತು ಪಾಕೆಟ್ನಾಗ.
ನೋಡಿ ನೋಡ, ಬಿಸ್ಕಿಟ್ ತರ್ಸ.
ಖಲಾಸ್ ಆಗಿರೈತೆ ನಿನ್ನೆ.
ಹ್ಞೂ.
ಅಲ್ಲಿ ಇದ್ವಲ್ಲ ತೀಸ್ ರೂಪಾಯಿ ಎಲ್ಲವ.
ಎಲ್ಲಿವ್ರಿ? ಹಾಂ, ಇಲ್ಲ ಹೋಗ್ರಿ ಹೇಳ, ಜಲ್ದಿ ಬಾ ಹೋಗಿ. ಪಾರ್ಲೆ ಪಾರ್ಲೆ ಬಿಸ್ಕಿಟ್ ತೊಂಬ ಒಂದು ಪಾರ್ಲೆ. ಜಲ್ದಿ ಫಾಸ್ಟ್ ಬಾ. ಪಾರ್ಲೆ ಬಿಸ್ಕಿಟ್ ತಿನ್ನಂಗೆ ಜಲ್ದಿ ಬಾ.
ಹ್ಞೂ, ನಂದು ನಿಂದು ಎರಡು ಮಂದಿ.
ನನ್ನ ಫೋಟೋ ಇಟ್ಕೊಂಡ್ರಿ ಪರ್ಸ್ನ್ಯಾಗ ಇಲ್ಲ ನೋಡ್ರಿ ಫ್ರೆಂಡ್ಸ್, ಅವ್ರ ಪರ್ಸ್ ನಾನು ಫೋಟೋ ಇಟ್ಕೊಂಡಾರ ನೋಡ್ರಿ.
ಹಾಂ
ಹೌದಿಲ್ರಿ? ನೆನಪಾತೀನಿ ಅಂತ ಹೇಳ್ರಿ.
ಹಾಂ,
ಸುಮ್ರಿ.
ರಾತ್ರಿ ಕಿಶೆದಾಗ ಇರ್ತದೆ ಪಾಕೆಟ್, ಕಿಶೆದಾಗ ಇಟ್ಕೊಂಡು ಮಲ್ಕೋತೀನಿ ನಾ.
ನಂಗೆ ಕಿಸೆದಾಗ ಹಾಕೊಂಡ್ ಮುಖತ್ತೀರಿ, ಕಿಸೆದಾಗ ಇಟ್ಕೊಂಡ್ ಮುಖತ್ತಾರನ್ರಿ?
ಮತ್ತೆ ಇಲ್ಲಿ ಇಟ್ಕೊಳ್ಳಿ.
ಬಾಜುಕ್ ಇಟ್ಕೋಬೇಕ್ರಿ, ಕಿಸ್ದ ಹಾಕೋತಾರನ್ರಿ ಹೆಂಡ್ತಿಗೆ?
ಪಾಕೆಟ್ ಕಿಶೆದಾಗ ಇರ್ತದೆ, ಹಂಗೆ ಮಲ್ಕೋತೀನಿ ನಾ, ತೆಗಿಯಲ್ಲ.
ಹ್ಞೂ, ಫೋಟೋ ಯಾಕೆ ಇಟ್ಕೊಂಡ್ರಿ ಹೇಳ್ರಿ?
ಹ್ಞೂ, ನೆನಪು ಬರ್ತದೆ.
ಹೆಂಗ್ರಿ ನೆನ ಬರ್ತದ್ರಿ ನಂದು?
ಹ್ಞೂ, ನೆನಪು ಬರಲ್ಲ ಹೆಂಡ್ತಿದು.
ನೆನ ಬರ್ತದ್ರಿ.
ನಾ ಎಂಟೆಂಟು ದಿನ ಹತ್ತು ದಿನ ಹೋಗ್ತೇವೆ ಮನೆ ಬಿಟ್ಟು.
ಹ್ಞೂ, ಅದಕ್ಕೆ ನೆನ ಬರ್ತದ್ರಿ. ಇವತ್ತು ಒಂದೇ ದಿನ ರೀ ಅವ್ರ ಮನ್ಯಾಗ, ಮತ್ತೆ ಹತ್ತು ದಿನ ಹತ್ತು ದಿನ ಹೊಂಟಾರೆ ಟ್ರಿಪ್ಗೆ ಹೊಂಟ್ರ ಹತ್ತು ದಿನ.
ಹ್ಞೂ, ಮತ್ತೆ ಹೋಗೋದು.
ಚಾ ಕುಡಿತೀನಿ ಈಗ ನಂಗೆ ಚಾ ಬಿಸ್ಕಿಟ್ ತಿನ್ನಂಗೆ. ಇವತ್ತೇ ನೋಡಿ ಅವ್ರ ಫೋಟೋ ಇಟ್ಕೊಂಡಿದ್ದು, ನಂಗೆ ಗೊತ್ತೇ ಇಲ್ಲ ಇಟ್ಕೊಂಡಿದ್ದು. ಸುಮ್ಮ ಇಟ್ಕೊಂಡಾರ ರೀ. ಹ್ಞೂ, ಹ್ಞೂ ಆತ್ ನೋಡ್ರಿ.
ಪುಟ್ಟಿ, ಚಾ ಬಿಸ್ಕಿಟ್ ವಿಜ್ಜಿಗೆ ಬಿಟ್ಟೆ.
ಹ್ಞೂ. ವಿಜ್ಜು ಹತ್ರ ಒಬ್ಬಕ್ಕೆ ನಿಂತಿದ್ದೀನಿ.
ವಿಜ್ಜು, ಏ ವಿಜ್ಜು, ಇಂದ.
ಫ್ರೆಂಡ್ಸ, ಸಣ್ಣವ್ರಿದ್ದಾಗ ಬಿಸ್ಕಿಟ್ ಪಾರ್ಲೆ ಯಾವಾಗ ಭೀ ಪಾರ್ಲೆ ಇದು ಆಗಿಲ್ರಿ. ಏನಂತಾರೆ, ಇನ್ನ ಇನ್ನೂ ಭೀ ಫೇಮಸ್ ಅದ ರೀ.
ತಿನ್ನಂಗಿಲ್ಲ. ಹಾಂ, ಫೇಲ್ ಹೋಗಿಲ್ಲ ದಿನ.
ಇನ್ನೂ ಭೀ ಫೇಮಸ್ ಅದ ಪಾರ್ಲೆ. ನಂಗೆ ಅವಾಗವಾಗ ತಿನ್ನಂಗೈತೆ, ಕೀ ಥರ ತಂತಿತ್ತೀನಿ ರೀ ನಾ.
ಬ್ರ್ಯಾಂಡ್ ಬ್ರ್ಯಾಂಡ್ ಬ್ರ್ಯಾಂಡ್.
ಹಾಂ, ಯಾರಿಗೆಲ್ಲ ಪಾರ್ಲೆ ಬಿಸ್ಕಿಟ್ ಇಷ್ಟ ಕಮೆಂಟ್ ಹಾಕ್ರಿ.
ತುಳಸಿ ಗೊಲ್ಲಪ್ಪನ.
ಹ್ಞೂ ಕೆಲ್ಸಕ್ಕೆ ಹೋಗ್ತೀನಿ. ಹೇಳು ಮತ್ತೆ ಪಟ್ಟದ ಬಾಯ್ ಹೇಳು ಪಪ್ಪಾಗ.
ಪಪ್ಪ ಕೆಲ್ಸಕ್ಕೆ ಹೊಂಟ್ರಿ ಬಾಯ್ ಹೇಳು.
ಹೇಳು ಬಾಯ್ ಏನು ಹೋಗ್ಬರ್ಲಿ ಬಾಯ್ ಮಾಡಿ ಹಿಂಗೆ ಕೈಲಿ ಬಾಯ್ ನೋಡ್ದಿ.
ನಿದ್ದೆ ಗಣ.
ಇದು ನೀತಿ ಗಣ ಬಿ ಎಟ್ ಜೀವ ನೋಡು ಬಾಯ್ ಹೇಳ್ತಾನ.
ಹ್ಞೂ
ಅಲ್ಲಿ ನಮ್ಮ ಮಮ್ಮಿ ನೋಡಿ ಚಾ ಬಿಸ್ಕಿಟ್ ತಿಂತಾಳೆ ಹಿಂಗೆ.
ಹ್ಞೂ ಈಗ ಹೇಳ್ತಾರ ಚಾ ಬಿಸ್ಕಿಟ್ ಅಂದ್ರೆ. ಹ್ಞೂ ಹೇಳ್ರಿ. ಹ್ಞೂ ಈಗ ನೋಡಿ ನೋಡ್ರಿ
ಹ್ಞೂ ಚಾ ಬಿಸ್ ಚಾ ಬಿಸ್ಕಿಟ್ ಬಿಟ್ಟು ತಿನ್ನತ್ತಿದಲ್ಲ ಮತ್ತೆ.
ಜಗಳ ಹತ್ತದ್ರಿ ಈಗ.
ನೋಡಲ್ಲಿ ನೋಡು ಅಕ್ಕ ನೋಡ್ರಿ ಅಳು
ಚೀತಾ
ತಿನ್ನಾಗತ್ತಿ ತಿನ್ನಾಗತ್ತಿ ನೀ ಹಾಲು ತಿಕ್ಕೋ ಪೈಲೆ ಮತ್ತೆ ಹಿಂಗೆ ಚಂದ ಎರಡು ಕೈಯಾಗ ಹೋಗಲ್ಲಿ ತಿನ್ನೋ ಕೂತ್.
ಬಾಯ್ಲಿ. ಓಕೆ ರೀ ಫ್ರೆಂಡ್ಸ, ನಾ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಕೆಲ್ಸಕ್ಕೆ ಹೋಗಿ ಬಂದ್ಮೇಲೆ ಸಿಗ್ತೀನಿ ಅಂತ.
ಹೇಳಿ
ಬರೋ ತನಕ ಅವರೆಲ್ಲ ತಯಾರು ಮಾಡ್ತಾರೆ. ಹುಡುಗರಿಗೆ ಚಪಾತಿ ಪಲ್ಯ ಮಾಡೀನಿ.
ಇಡಿ ಹೇಳು.
ಅಕ್ಕಿ ವಾಲತ್ ಬಿಡ್ರಿ, ಬೇಡ ಇವ್ರು ಇವ್ರು ಇಬ್ರು ಕೊಡ್ರಿ.
ನೀ ತಿನ್ನೋ ಏನಂದ್ರೆ
ಅವಲ್ ವಲ್ ಹೇಳಿ.
ಅವ್ರಿಗೊಂದು ನೀರು ಕೊಡು.
ಬಾಯ್ ಬಾಯ್, ಮತ್ತೆ ಸಿಗಮ್ರಿ ಬರ್ರಿ. ಫ್ರೆಂಡ್ಸ್, ಕೆಲ್ಸದಿಂದ ಬಂದೇನ್ರಿ ನಾ. ಹುಡುಗರು ಸಾಲಿ ಹೋಗೋ ಇಷ್ಟ ತನಕ ಇದ್ರವರು ಈಗ ಹೋಗ್ಬಿಟ್ರ. ಒಂಬತ್ತರ ಪೌಣೆದ ಆಗ್ಯದ ಹೋಗ್ಯಾರ. ನಮ್ಮ ಯಜಮಾನ್ರಿಗೆ ನಿನ್ನೆ ಎದೆ ಉರ್ಲಿಕತ್ತಿತ್ತಂತ್ರಿ ಪಾಪ, ಉಲ್ಟಿ ಮಾಡ್ಕೊಂಡ್ರ. ಊಟ ಏನೂ ಮಾಡಲ್ರಿ ಅವರು. ಅದಕ್ಕೆ ಸಪ್ಪಗ ಬೆಳ್ಳುಳ್ಳಿ, ಅರಿಶಿಣ, ಜೀರಾ ಮೂರ ಹಾಕಿ, ಅರಿಶಿಣ ಹಾಕಿಲ್ರಿ, ಜೀರಾ ಮೂರ ಕಡಿಪತ್ತ ಹಾಕಿ ಉಪ್ಪಿಟ್ಟು ಮಾಡೀನಿ ರೀ. ಈ ಉಪ್ಪಿಟ್ಟು ಕೂಡ ಚಪಾತಿ ಉಣ್ತಾರೆ ನೋಡ್ರಿ. ಯಾರು ಉಂಡಾರಿ ಚಪಾತಿ ನೋಡ್ರಿ. ಉಪ್ಪಿಟ್ಟು ಜೊತೆ ಚಪಾತಿ ಹಚ್ಕೊಂಡ್ ತಿನ್ಲಕತ್ತಾರೆ. ಯಾಕ್ರಿ
ಖಾರ ಬರ ಅನ್ಸಲ್ಲ.
ಅವ್ರಿಗೆ ಎದೆ ಉರ್ಲಿಕತ್ತದ್ರಿ, ಉಲ್ಟಿ ಮಾಡ್ಕೊಂಡ್ರ, ಹೊಟ್ಟೆ ಕಡ್ಲೈತಂತ. ಹಂಗೆ ಖಾರ ಒಲ್ಲ ಒಲ್ಲ ಅನ್ಸಕತ್ತದ್ರಿ ಅವ್ರಿಗೆ. ಅದಕ್ಕೆ ಈ ಸಪ್ಪ ನಮಗಂತೂ ಹೋಗಲ್ಲ ನೋಡ್ರಿ. ಸಪ್ಪಗ್ರಿ ಒಳಗೆ ಏನ್ರ ಇದ್ರೆ ನಮಗೆ ಚಂದ, ಹೌದಿಲ್ರಿ?
ಲೌಕರ್ ಕರಿಬೇಕು ಶರೀರ ನಂದು ಅಂತ ತಿನ್ಬೇಕು ನಾನು.
ಖಾರ ಖಾರ ಉಂಡ್ರೆ ಜಲ್ದಿ ಕರಗ್ತದ್ರಿ.
ಕರಗಲ್ಲ ಯಾರಿಗೆ ಕೇಳು.
ಹ್ಞೂ ಸಪ್ಪಗಿದ್ರೆ ಹೋಗಲ್ರಿ ನಮಗೆ.
ಹ್ಞೂ
ನಮಗೆ ಹಿಂಗೆ ಬೇಕು ನೋಡ್ರಿ ಊಟ. ಸಬ್ಸಿ ಪಲ್ಯ, ಹಿಂಡಿ ಪಲ್ಯ, ಮೊಸರ, ಚಪಾತಿ, ಹೌದಿಲ್ರಿ?
ಇದೇ ದಿನಗಳು ಇರಲ್ಲ.
ಇರಲ್ಲತ್ರಿ ನಿಮ್ಗೆ, ನನಗೆ ತ್ರಾಸ ಆಗ್ತದಂತೀರಿ, ಅವಾಗ ಯಾಕೆ ತಿಂತೀರಿ? ಏವ ಊಟ ಮಾಡಕ್ಕೆ ಬರ್ರಿ ಪಾಪ ಅವ್ರಿಗೆ ಬೊಕ್ಕು ತ್ರಾಸಾಗ್ಯದ್ರಿ, ಉಲ್ಟಿ ಗಿಲ್ಟಿ ಎಲ್ಲ ಮಾಡ್ಕೊಂಡ್ರ. ಅದಕ್ಕಾಗಿ ನಾವು ಸಪ್ಪು ಮಾಡೀನಿ. ನಾ ಬಿಸಿ ಚಪಾತಿ ಮಾಡ್ಕೊಂಡೀನಿ ರೀ. ರಾ ನಿನ್ನ ರಾತ್ರಿಗಿಂದ ಪಲ್ಯ ಅದ, ಇವತ್ತು ಮುಂಜಾನೆ ಪಲ್ಯ ಅದ. ಪಾರ್ಗೊ ಉಂಡು ಕಟ್ಕೊಂಡು ಹೋಗ್ಯಾರ. ಬರ್ರಿ ಊಟ ಮಾಡಮಂತ. ಮುಸ್ಲೇನ್ರಿ ಹೊತ್ತದ ಇನ್ನ ಕೆಲಸ ಬೊಕ್ಕಳುವರಿ ಫ್ರೆಂಡ್ಸ. ಕಿಚನ್ ಕಟ್ಟಿದ್ರೆ ವರ್ಷದ ಊಟ ಮಾಡ್ತೀನಿ ರೀ. ಊಟ ಮಾಡಿ ಮಾಡ್ತೀನಿ ಎಲ್ಲ ಕೆಲಸ. ಹೊರಗೆ ಹೋಗೋರು ಯಜಮಾನ್ರು. ಒಂದು ಸರ್ಪ್ರೈಸ್ ಅದಲ್ರಿ, ಈಗಿಲ್ಲ ಅದು ಮುಂದಿನ ಬ್ಲಾಗ್ಗಳು ತೋರಿಸ್ತೀನಿ ರೀ. ಸರ್ಪ್ರೈಸ್ ಅದ ಒಂದು. ಸೊ ಮುಂದಿನ ಬ್ಲಾಗ್ಗಳು ಶೇರ್ ಮಾಡ್ಕೊತೀನಿ, ಇಲ್ಲ ಆಗಳಾಗಿಲ್ಲ ರೀ. ಏನಂತ ಗೆಸ್ಟ್ ಮಾಡಿರಿ, ಸರ್ಪ್ರೈಸ್ ಏನಂತ ಗೆಸ್ಟ್ ಮಾಡಿರಿ. ಹೌದಲ್ರಿ? ಊಟ ಮಾಡೋಣ ಬರ್ರಿ.
ಫ್ರೆಂಡ್ಸ್, ಜಳಕ ಮಾಡೀನಿ ರೀ. ಮುಂಜಾನೆ ಜಳಕ ಮಾಡಿಲ್ಲ ಅಂತ ಅನ್ಕೋಬೇಡ್ರಿ. ಮುಂಜಾನೆ ಜಳಕ ಮಾಡಿ ಅಡುಗೆ ಅದು ಮಾಡಿ ಹುಡುಗರು ಡಬ್ಬ ಗಿಬ್ಬ ಕಳಿಸಿ ಸು ಡಬ್ಬ ಕಟ್ಟಿ ಸ್ಕೂಲ್ ಕಳಿಸಿನೇ ಹೋಗಿದ್ರು ಫ್ರೆಂಡ್ಸ್ ಕೆಲ್ಸಿಗೆ. ಸೊ ಬಂದ್ಮ್ಯಾಗ ಯಾಕೆ ಜಳಕ ಮಾಡೀನಂದ್ರೆ ಕೌದಿ ಒಗೆವಿದ್ದು ರೀ ಫ್ರೆಂಡ್ಸ. ಅಷ್ಟು ಕೌದಿ ಒಗ್ದ, ಬಟ್ಟೆ ಒಗ್ದ, ಬಾಂಡೆ ತಿಕ್ಕದ, ಅಷ್ಟು ಪರ್ಸಿ ಒರೆಸ್ಕೊಂಡ್ರಿ ಫ್ರೆಂಡ್ಸ. ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ಅದಕ್ಕೆ ಜಳಕ ಮಾಡಿದ್ರಿ. ಪೂಜೆ ಮಾಡಿದಿಲ್ಲ, ನಾಲ್ಕೈದು ದಿನ ಪೂಜೆ ಮಾಡೋದಿರ್ತದಲ್ಲ ರೀ. ಹಾಗಾಗಿ ಅಷ್ಟು ಕೌದಿಗಳು ಒಗದ್ಮ್ಯಾಗ ಜಳಕ ಮಾಡೀನಿ ಫ್ರೆಂಡ್ಸ. ಮುಂಜಾನೆ ಜಲ್ದಿನೇ ಎದ್ದು ಮಾಡ್ಬೇಕಂತ ಅನ್ಕೊಂಡೆ ರೀ, ನಂಗೆ ಆಗಲಿಲ್ಲ, ಲೇಟ್ ಮಾಡಿ ಎದ್ದಿದ್ದು ಹೇಳದೆ. ಹಾಗಾಗಿ ಜಳಕ ಮಾಡಿ ಹುಡುಗ್ರಿಗೆ ಮೊದಲು ಅಡುಗೆ ಮಾಡ್ಕೆ ಕಳ್ಸೀನಿ ರೀ ಫ್ರೆಂಡ್ಸ. ಇವಾಗ ಅಲ್ಲಿಂದ ಬಂದ್ಮ್ಯಾಗ ಎಲ್ಲ ಕೌದಿ ಅದೆಲ್ಲ ಒಕ್ಕೊಂಡು ಮತ್ತೊಮ್ಮೆ ಎಲ್ಲ ಸ್ವಚ್ಛ ಮನೆಯೆಲ್ಲ ಗೋಮೂತ್ರ ಅದು ಹೊಡೆದು ಈಗ ಮೈ ತೊಗೊಂಡು ಈ ಪೂಜೆ ಮಾಡತ್ತೀನಿ ರೀ. ಇವತ್ತು ಲೇಟ್ ಆಗ್ಯದಲ್ಲ ರೀ, ಇಲ್ಲಾಂದ್ರೆ ಜಲ್ದಿ ಎದ್ದಿದ್ನಲ್ಲ ರೀ, ಜಲ್ದಿ ಮಾಡ್ತಿದ್ದೆ. ಇವತ್ತು ಬುಧವಾರ ಬೇರೆ ರೀ, ಅಯ್ಯಪ್ಪ ಸ್ವಾಮಿ ವಾರ. ಅಯ್ಯಪ್ಪ ಸ್ವಾಮಿ ವಾರದ ದಿನ ನಾನು ಕಂಪಲ್ಸರಿ ಹೂವು ತಂದು ಪೂಜೆ ಮಾಡ್ತೀನಿ ರೀ. ಈ ಹೂವು ಅವಾಗ ಅಮಾವಾಸ್ಯೆ ದಿನ ತಂದಿದ್ರು, ಮೊನ್ನೆ ಯಾವ್ದು ರೀ ಏಕಾದಶಿ ದಿನ ತಂದಿದ್ರಿ. ಸೊ ಅವತ್ತು ಪೂಜೆ ಮಾಡಪ್ಲೆ ಇದ್ದಿದ್ದಿಲ್ಲ, ಹಾಗೆ ಇಟ್ಟಿದ್ದೆ ಫ್ರಿಜ್ ಒಳಗೆ. ಸೊ ಇವತ್ತು ಪೂಜಾಕ್ಕೆ ಯೂಸ್ ಮಾಡ್ಕೊಂಡ್ರೆ ಅಂತೇಳಿಕೆ ಅವೇ ತೆಗ್ದು ಫ್ರಿಜ್ ಒಳಗೆ ಇಟ್ಟೀನಿ ರೀ, ಏನೂ ಆಗಿದ್ದಿಲ್ಲ ರೀ. ಇವತ್ತು ಬುಧವಾರ ಅಯ್ಯಪ್ಪ ಸ್ವಾಮಿದಲ್ಲ ರೀ, ಹಾಗಾಗಿ ಪೂಜೆ ಮಾಡ್ಬೇಕಂತೇಳಿ ಕ್ಷಣಕ್ಕೆ ತೊಗೊಂಡು ನೋಡಿರಿ ಫ್ರೆಂಡ್ಸ. ನಾಲ್ಕೈದು ದಿನ ಪೂಜೆ ಮಾಡಿಲ್ಲ ರೀ, ಹಂಗಾಗಿ ಬಿಟ್ಟದ ನೋಡಿರಿ ಫ್ರೆಂಡ್ಸ್ ನಮ್ಮ ಜಗಲಿ. ಪೂಜೆ ಆದ್ಮ್ಯಾಗ ನಿಮ್ಮ ಜೊತೆ ತೋರಿಸ್ತೀನಂತ್ರಿ ನಿಮ್ಗೆ. ಪೂಜೆ ಮಾಡಿದ್ರೆ ಮನ್ಸಿಗೆ ಸಮಾಧಾನ ರೀ ಫ್ರೆಂಡ್ಸ, ಮಾಡಲಿ ಅಂದ್ರೆ ಈ ರೀತಿ ಪ್ರಾಬ್ಲಮ್ ಆಯ್ತಂದ್ರೆ ಪೂಜೆ ಅದು ಹೈರಾಣ ಬಂದುಬಿಡ್ತದೆ ನೋಡಿರಿ ಮನ್ಯಾಗ. ಯಜಮಾನ್ರು ಅವರೆಲ್ಲ ಮಾಡಲ್ಲ, ಯಾಕಂದ್ರೆ ಟ್ರಿಪ್ ಹೋಗ್ತಾರಲ್ಲ ರೀ ಅವರು, ನಾನೇ ಮಾಡ್ಬೇಕು ರೀ ಮಾಡಿದ್ರೆ ಪೂಜೆ. ಹಾಗಾಗಿ ಎಲ್ಲ ಇದು ಆಗಿಬಿಟ್ಟಿತ್ತು ರೀ. ಇವಾಗ ದೇವ್ರ ಪೂಜೆ ಮಾಡ್ತೀನಿ ರೀ ಫ್ರೆಂಡ್ಸ. ದೇವ್ರ ಪೂಜೆ ಮಾಡ್ತೀನಿ, ಮಾಡ್ಸಕ್ಕೆ ಮತ್ತೆ ಏನಾಗುತ್ತೆ ಶೇರ್ ಮಾಡ್ಕೊತೀನಂತ ರೀ. ದೇವ್ರ ಪೂಜೆ ಆಯ್ತು ನೋಡಿರಿ ಫ್ರೆಂಡ್ಸ. ಅವಾಗ ಹೆಂಗೆ ಕಾಣಿಸ್ತಿತ್ತು, ಈಗ ಹೆಂಗೆ ಕಾಣಿಸ್ತಿತ್ತು ಕಮೆಂಟ್ ಹಾಕ್ರಿ. ಈಗ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಐತ್ರಿ ನಂಗೆ. ದೇವ್ರ ಪೂಜೆ ಇವತ್ತು ನೋಡಿರಿ ಹನ್ನೊಂದುವರೆ ಆಗ್ಯದ ರೀ ಫ್ರೆಂಡ್ಸ. ದಿನ ಜಲ್ದಿ ಮಾಡ್ತೀನಲ್ಲ ರೀ, ಇವತ್ತು ಅದ್ರ ಸಲಂದೆ ಲೇಟ್ ಆಯಿತು. ಕಂಪಲ್ಸರಿ ಜಲ್ದಿನೇ ಮಾಡ್ತೀನಿ ದಿನ. ಆದ್ರೂ ಹುಡುಗರು ಸ್ಕೂಲ್ಗೆ ಹೋಗ್ತಾವಲ್ಲ ರೀ, ಅದಕ್ಕಾಗಿ ನಾವು ಸ್ವಲ್ಪ ಲೇಟ್ ಮಾಡಿದೆ. ಕೆಲಸ ನಾ ಬೇರೆ ಹೋಗ್ಬೇಕು. ಪೂಜೆ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಒಂಥರ ಖುಷಿ ಆಗ್ಬಿಡ್ತದೆ ರೀ ಮನ್ಯಾಗ. ಊದುಬತ್ತಿ ಎಲ್ಲ ಅದು ಊದೆಲ್ಲ ಹೊಗೆ ಬಂತು, ದೇವ್ರ ಪೂ ದೇವರು ಲಕ ಲಕ ಅಂತ ದೇವ್ರು ಹೊಳ್ಲಿಕತ್ರ ಅಂದ್ರೆ ನಮ್ಮ ಜೀವನನೂ ಲಕ ಲಕ ಅಂತಿರ್ತದೆ ರೀ ಫ್ರೆಂಡ್ಸ. ಒಂಥರ ಖುಷಿ ಆಗ್ತದೆ ನಂಗೆ ದೇವ್ರ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ ರೀ, ಇಲ್ಲಾಂದ್ರೆ ಸಮಾಧಾನ ಆಗಂಗಿಲ್ಲ ರೀ ಫ್ರೆಂಡ್ಸ್. ದೇವ್ರ ಪೂಜೆ ಎಲ್ಲ ಆಯ್ತು ರೀ ಫ್ರೆಂಡ್ಸ. ನೋಡ್ರಿ ಅಲ್ರಿ, ಬಾ ನಾಲ್ಕು ದಿನ ಐತ್ರಿ ಮಾಡಿದ್ದಿಲ್ಲ, ಮಾಡೀನಿ ಇವತ್ತು. ಈಗ ಒಂದು ಸ್ವಲ್ಪ ಸಮಾಧಾನ ಆಗ್ತದೆ ನಮಗೆ. ದೇವ್ರ ಪೂಜೆ ಆದ್ರೇ ಮನ್ಸಿಗೆ ಒಂಥರ ಸಮಾಧಾನ ರೀ, ಇಲ್ಲ ಅಂದ್ರೆ ಆಗಂಗಿಲ್ಲ. ಆದ್ರೆ ಇವತ್ತು ಬೆಳಗ್ಗಿನ ಜಲ್ದಿನೇ ಮಾಡ್ಬೇಕಂತಂದ, ಬಟ್ ಕೌದಿದ್ದು ಹೋಗ್ಯೋದಿಲ್ಲ, ಅದಕ್ಕಾಗಿ ಲೇಟ್. ಈಗೆಲ್ಲ ಮುಗೀತು ರೀ ಫ್ರೆಂಡ್ಸ. ಯಜಮಾನ್ರು ಹೊರಗೆ ಹೋಗ್ಯಾರಿ. ಏನೋ ಸರ್ಪ್ರೈಸ್ ಅದ ಅಂತ ಹೇಳಿದ್ನಲ್ಲ ರೀ ಫ್ರೆಂಡ್ಸ, ಅದೇ ತರಕಂತೆ ಹೊರಗೆ ಹೋಗ್ಯಾದ್ರಿ ಅವರು. ಬಟ್ ಅದು ಮುಂದಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೊತೀನಿ, ಸದ್ಯಕ್ಕೆ ಅದೇನು ಶೇರ್ ಮಾಡ್ಕೊಳಂಗಿಲ್ಲ ರೀ. ಇನ್ನೊಂದು ಏನಂದ್ರೆ ರೂಮ್ ಹುಡ್ಕ್ಯಾಳತ್ತೀವಿ ಫ್ರೆಂಡ್ಸ್, ಒಟ್ಟು ರೂಮ್ ಸಿಗಲ್ಲಾಗ್ಯಾವ. ಎಲ್ಲ ಕಡೆ ಹುಡ್ಕ್ಯಾಳತ್ತಿದ್ದೆವು, ಭಾಳ ಅಂದ್ರೆ ಭಾಳ ಕಷ್ಟ ರೀ ರೂಮ್ ಸಿಗೋದಂತಂದ್ರೆ. ಇಲ್ಲಿ ಬಂದು ಆಲ್ರೆಡಿ ಒಂಬತ್ತು ತಿಂಗಳೈತ್ರಿ. ಎಲ್ಲ ಕಡೆ ಕೇಳತ್ತಿದ್ದೇವೆ ರೂಮ್ ಅವ ಏನ್ರಿ, ರೂಮ್ ಅವ ಅಂತೇಳಿ. ನಾಲ್ಕು ಸಾವಿರ ಐದು ಸಾವಿರ ಇರ್ತಾವ್ರಿ ಬಾಡಿಗೆ, ಬಟ್ ನಮ್ಗೆ ಸೆಟ್ ಆಗಂಗೆ ಯಾವ ರೂಮ್ ಸಿಗಲ್ಲಾಗ್ಯಾವ್ರಿ. ಸಿಕ್ಕೂರ್ನು ಜಲ್ದಿನೂ ಸಿಗಂಗಿಲ್ಲ ರೀ. ನೋಡ್ರಿ ಮಾಲಕಂತೂ ಖಾಲಿ ಮಾಡಿರಿ ಖಾಲಿ ಮಾಡಿರಿ ಖಾಲಿ ಮಾಡಿರಿ ಅಂತೇಳಿ ಬೆನ್ನು ಬಿದ್ದಾರಿ. ಅವ್ರು ಮಾರ್ಯಾರಲ್ರಿ ಫ್ರೆಂಡ್ಸ, ಬಂದಿರೋರು ಅಂತ ತೊಗೊಂಡವರು ಮಾರು ಮಾರು ಅಂತೇಳಿ ಅಲ್ಲಕತ್ತಾರೆ. ನಾವೆಲ್ಲ ಹುಡ್ಕ್ಯಾಡ್ಲಕತ್ತೀವಿ. ಅವ್ರು ಅವಾಗಿನ ಅವಾಗ ಹೇಳ್ಕೊತ ಅವ್ರು ಅವಾಗ ಹಿಡ್ದು ಇದು ಮಾಡ್ಲಕತ್ತಾರೆ ಅಂದ್ರೆ ಮಾಲಕ್ ಅವಾಗ ಹಿಡ್ದು ರೂಮ್ ಖಾಲಿ ಮಾಡ್ಲ ಇದು.
ಮಾರಕ್ಕೆ ತೆಗ್ದೀನಿ ಬಿಡ್ರಿ, ಆಲ್ರೆಡಿ ಅವಾಗೇ ತೆಗ್ದಿದ್ದು ನಾವು. ಇನ್ನೂ ಮಾ ಇನ್ನೂ ಇನ್ನೂ ಜಾಗ ಸೇಲ್ ಆಗಿದ್ದಿಲ್ಲ ರೀ. ಹಂಗಾಗಿ ನಾವು ಏನು ತಲೆ ಕೆಡ್ಸ್ಕೊಂಡಿದ್ದಿಲ್ಲ. ಈಗ ಅಚಾನಕ್ಕೆ ಸೇಲ್ ಆಗ್ಯದಂತ ಈಗ ಖಾಲಿ ಮಾಡಕ್ಕೆ ನಿಂತಾರೆ. ಆಲ್ರೆಡಿ ಹದಿನೈದು ದಿನ ಟೈಮ್ ಕೊಟ್ಟರು, ಅದ್ರಾಗ ಒಂದು ಹತ್ತು ಹನ್ನೆರಡು ದಿನ ಐತ್ರಿ. ಇನ್ನೊಂದು ಭಾಳ ಅದ್ರ ನಾಲ್ಕೈದು ದಿನ ರೀ. ನಾ ಇನ್ನು ಅಂದ್ರೆ ಇಪ್ಪತ್ತೇಳು ತಾರೀಕು ಈಗ ನೋಡಿರಿ, ಇವತ್ತು ಎಂಟದ, ಇಪ್ಪತ್ತೇಳು ತಾರೀಕು ತನಕ ಟೈಮ್ ಅದ. ಹಂಗೆ ನೋಡಿದ್ರೆ ಇಪ್ಪತ್ತೇಳು ತಾರೀಕಿಗೆ ಒಂದು ತಿಂಗಳು ಫುಲ್ ಆಗ್ತದೆ ರೀ. ಒಂದು ತಿಂಗಳು ಆಲ್ರೆಡಿ ಒಂದು ತಿಂಗಳು ಫುಲ್ ಆಯಿತು. ಅದು ಒಂದು ತಿಂಗಳು ಆದ್ಮ್ಯಾಗ ಖಾಲಿ ಮಾಡ್ಬೋದು, ಬಟ್ ಅವ್ರು ಬಂದಿರೋರಂತ್ರಿ ಜಲ್ದಿ ಖಾಲಿ ಮಾಡಲ್ತಾರ. ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಕೊಟ್ಟಿವಿ. ಹೋದ ತಿಂಗಳು ಬಾಡಿಗೆ ಒಂದು ಕೊಡ್ಬೇಕು ರೀ, ಈ ತಿಂಗಳು ಬಾಡಿಗೆ ಎರಡು ನಾಲ್ಕು ಸಾವಿರ ಬಾಡಿಗೆ ಆಗ್ತದೆ ರೀ ಫ್ರೆಂಡ್ಸ. ಅದ್ರಾಗ ನಾಲ್ಕು ಸಾವಿರ ಬಾಡಿಗೆ ಅಂದ್ರೆ ಆರು ಸಾವಿರ ರೂಪಾಯಿಗಳು ಕೊಡ್ಬೇಕು ರೀ ಅವರು. ಅದ್ರಾಗ ಮುರ್ಕೊಂಡ್ಬಿಡ್ತಾರೆ ಅವರು. ಬಾಡಿಗೆ ಕೊಟ್ಟೆ ಅಂದ್ರೆ ಮುರ್ಕೊಳಂಗಿಲ್ಲ, ಕೊಡಲಿಲ್ಲ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಮುರ್ಕೊಂಡು ಆರು ಸಾವಿರ ರೂಪಾಯಿ ಕೊಡ್ತಾರೆ ಡಿಪಾಸಿಟ. ಬಟ್ ಆ ರೂಮು ನೋಡಕತ್ತೀವಿ, ಎಲ್ಲಿ ಸಿಗಲಾಗ್ಯಾವ. ಭಾಳ ಅಂದ್ರೆ ಭಾಳ ಕಷ್ಟ ಅನ್ಸುತ್ತೆ ನೋಡಿರಿ ಫ್ರೆಂಡ್ಸ ರೂಮ್ ಖಾಲಿ ಮಾಡ್ಬೇಕಂತಂದ್ರೆ. ವರ್ಷಕ್ಕೆ ಒಂದೊಂದು ಒಂದೊಂದು ಖಾಲಿ ಮಾಡಿ ಮಾಡಿ ಬೇಸರ ಆಗಿಬಿಟ್ಟದ್ರಿ. ಯಾವಾಗ ತೊಗೋತೀವೇನೋ ಗೊತ್ತಿಲ್ಲ ರೀ ಸ್ವಂತದ ಮನೆ. ಇದು ಇನ್ನೂ ಚಲೋ ರೀ. ಇದು ಇಲ್ಲಿ ಬಂದ್ಬೇಕು ಒಂದು ಸ್ವಲ್ಪ ಚಲೋ ಅದ್ರ. ಅಲ್ಲಿ ಇದ್ದಿದ್ದಂತೂ ಫುಲ್ಲು ಮನ್ಯಾಗೆಲ್ಲ ನೀರು ತುಂಬ್ತೀವು, ಅದಕ್ಕೆ ಅಲ್ಲಿ ಖಾಲಿ ಮಾಡೀವಿ. ಇಲ್ಲಿ ಪೂರಾ ಚಲೋನೇ ಅದ, ಇದಕ್ಕೇನು ಪ್ರಾಬ್ಲಮ್ ಇಲ್ಲ ರೂಮ. ಒಟ್ಟು ಖಾಲಿ ಖಾಲಿ ಮಾಡೋದು ಬಂದದ್ರಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ನೋಡಮ್ರಿ, ಏನೋ ನೋಡೋಕೆ ಹೋಗ್ಯಾರ ಯಜಮಾನ್ರು. ಆ ರೂಮ್ ಆ ಕಡೆ ಈ ಕಡೆ ಎಲ್ಲ ಕೇಳಕತ್ತಿದ್ರು ಎಲ್ಲರೂ. ಫೋನ್ ಹಚ್ಚಿ ಫೋನ್ ಹಚ್ಚಿ ಕೇಳತ್ತೀವಿ ರೂಮ. ಜಲ್ದಿ ಅಂದ್ರೆ ಅರ್ಜೆಂಟ್ ಯಾವೂ ಸಿಗಂಗಿಲ್ಲ ರೀ. ಅದು ನಮಗೆ ತಕ್ಕಂಗೆ ಸಿಗ್ಬೇಕಲ್ಲ ರೀ. ಬಾಡಿಗೆ ಕಮ್ಮಿ ಇರಬೇಕು, ರೂಮ್ನು ತಕ್ಕಮಟ್ಟಿಗೆ ಚಲೋ ಇರ್ಬೇಕು ರೀ, ಬಾಡಿಗೆ ಒಂದು ಸ್ವಲ್ಪ ಕಮ್ಮಿ ಇರಬೇಕು. ಜಾಸ್ತಿ ಇದ್ರೆ ನಡೆಯಂಗಿಲ್ಲ ರೀ. ಅಪಾರ್ಟ್ಮೆಂಟ್ದಾಗ ಸಿಗ್ತಾವ ರೂಮ್ ಬಾಡಿಗೆ ಜಾಸ್ತಿ ಇದ್ರೆ ನಡೆಯಂಗಿಲ್ಲ ನಮ್ಗೆ, ಅಟ್ಟೆಲ್ಲ ಆಗಂಗಿಲ್ಲ. ಎಲ್ಲ ಕಡೆ ಹುಡುಗರು ಸ್ಕೂಲ್ದು ಫೀಸ್ ಅದು ಇದು ಎಲ್ಲ ಭಾಳ ಇರ್ತಾವೆ ರೀ ಕಟ್ಟವು. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಅದು ಆಗಂಗಿಲ್ಲ ರೀ. ಕ ಹಂಗೆ ನಾನು ನಾ ಹೇಳ್ತೀನಲ್ಲ ರೀ, ಯಜಮಾನ್ರು ತೊಗೋತಾರೆ ರೀ. ಅಪಾರ್ಟ್ಮೆಂಟ್ನಾಗ ಹೋಗಿರಮ್ಮ ಅಂದ್ರೆ ನಾ ಹೇಳ್ದಂದ್ರೆ ತೊಗೋತಾರೆ. ಬಟ್ ಅವ್ರಿಗೆ ಕಷ್ಟ ಕೊಡೋದು ನಂಗೆ ಇಷ್ಟ ಆಗಂಗಿಲ್ಲ ರೀ. ಅವರು ನಡಿ ನೀ ಎಲ್ಲಿ ಇರಮ್ಮ ಅಂತ ಅಲ್ಲಿ ಇರಮ್ಮ ಅಂತಾರೆ, ಬಾಡಿಗೆನ ನಾ ಕಟ್ಕೋತೀನಿ ನಡಿ ಅಂತಾರೆ. ಒಟ್ಟು ಅವರು ನಮ್ಮ ಸಲಿಂದ ಅಷ್ಟು ಕಷ್ಟಪಟ್ಟು ದುಡಿತಾರೆ ರೀ. ಇಷ್ಟೊಂದು ಮನೆ ಬಾಡಿಗೆ ಸಲಿಂದ ಅಲ್ಲಿ ಆದ್ರೂ ಹಂಗೆ ಇರಬೇಕು, ಇಲ್ಲೊಂದು ಪತ್ರ ಡಬ್ಬದಾಗಾದರೂ ಅದೇ ರೀತಿ ಇರ್ಬೇಕು. ಭಾಳ ಜನ ಕೇಳತ್ತಿ ಕೇಳತ್ತಿದ್ರು, ನೀವು ಶೆಡ್ನಾಗ ಇದ್ದೀರೇನು ರೀ, ಪತ್ರ ಡಬ್ಬದ ಲೈವ್ ಒಳಗೆ ಹೋದಾಗ ಪತ್ರ ಡಬ್ಬದಾಗ ಇದ್ದೀರೇನು ಅಂತೇಳಿ. ಮನೆ ಸಣ್ಣದಿರ್ಲಕ್ಕ ರೀ, ಮನಸ್ಸು ದೊಡ್ಡದದ ನಮ್ಮದು. ಪತ್ರ ಅಂದ್ರೆ ಯಾಕಂದ್ರೆ ಮನೆ ಬಾಡಿಗೆ ಕಮ್ಮಿ ಇರ್ತಾರೆ ಪತ್ರಕ್ಕಂದ್ರೆ. ಬಟ್ ಹಿಂಗೆ ಗೋಡಿದದು ಇತ್ತಂದ್ರೆ ಜಾಸ್ತಿ ಇರ್ತಾವೆ ಬಾಡಿಗೆ. ಈ ಪತ್ರಕ್ಕೆ ಹಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ರಿ ಫ್ರೆಂಡ್ಸ. ಮನೆ ಬಾಡಿಗೆ ಕಮ್ಮಿ ಇರ್ತಾವೆ. ಇದಕ್ಕೆ ಎರಡು ಸಾವಿರದ ಎರಡು ನೂರು ಬಾಡಿಗೆ, ಲೈಟ್ ಬಿಲ್ಲ ನೀರೆಲ್ಲ ಕೊಟ್ಟು ಟೋಟಲ್ ಇದಕ್ಕೆ ಪತ್ರಕ್ಕೆ ಮೂರು ಸಾವಿರ ರೂಪಾಯಿ ಹೋಗ್ತದೆ ತಿಂಗಳಿಗೆ. ಗಾಡಿದು ಮ್ಯಾಗ ಸಲಪಿದು ಹಿಡ್ದೇವು ಅಂದ್ರೆ ನಾಲ್ಕು ಸಾವಿರ ಐದು ಸಾವಿರ ಬಾಡಿಗೆ ಇರ್ತಾವೆ ರೀ ಮ್ಯಾಗ. ಮತ್ತು ಲೈಟ್ ಬಿಲ್ ಬಿಲ್ ಅದು ಸಪ್ರೇಟ್ ರೀ. ಹಾಗಾಗಿ ಅದೇನು ಹಿಡಿಯಂಗಿಲ್ಲ ರೀ. ನಮ್ಮ ಸ್ವಂತ ಮನೆ ಆಗತನ ಇಂಥ ರೂಮ್ ಒಳಗೆ ನಾವು ಜೀವನ ಸಾಗಿಸ್ಕೊಂಡು ಹೋಗ್ತೀವಿ ರೀ ಫ್ರೆಂಡ್ಸ. ಅಂದಲ್ಲಿ ನಮ್ಮದು ಒಂದು ಸ್ವಲ್ಪ ಏನಾದರೂ ಮುಂದೆ ನಾವು ಮನೆ ಕಟ್ಟಕ್ಕೆ ಅನುಕೂಲ ಆಗ್ತದೆ ರೀ. ಇಂಥ ರೂಮ್ನಾಗ ನಾವು ಇದ್ದೇವೆ ಅಂದ್ರೆ ಏನೋ ರೊಕ್ಕ ಸೇವಿಂಗ್ಸ್ ಮಾಡ್ಬೋದು ರೀ. ಅಂಥ ಪರಿ ಎಲ್ಲ ನಾವು ದೊಡ್ಡ ದೊಡ್ಡ ಮನ್ಯಾಗ ಇದ್ದೇವೆ ಅಂದ್ರೆ ರೊಕ್ಕ ಸೇವ್ ಆಗಂಗಿಲ್ಲ ರೀ. ಇಲ್ಲಿದ್ದರೂ ಈಗ ಸದ್ಯಕ್ಕೇನು ಸೇವ್ ಆಗ ಸೇವ್ ಆಗಲ್ಲ ರೀ. ಕಟ್ಟವೇ ರಗಡ್ ಇರ್ತಾವೆ ರೀ. ಅಲ್ಲಿ ಇಲ್ಲಿ ಕಟ್ಟವು, ಮನೆ ನೋಡ್ಕೋಬೇಕು, ಎಲ್ಲ ಮನೆ ಬಾಡ್ಗೆ, ಮನೆ ದಿನಸಿ ನೋಡ್ಕೋಬೇಕು ರೀ, ಹುಡುಗರು ಹುಡುಗರು ನೋಡ್ಕೋಬೇಕು, ನನ್ನ ಬಟ್ಟೆ ನೋಡ್ಕೋಬೇಕು ರೀ, ಯಜಮಾನ್ರು ನೋಡ್ಕೋಬೇಕು. ಪ್ರತಿಯೊಂದು ಮನೆ ಅಂದ್ಬಳಿಕ.
ಎಷ್ಟು ಖರ್ಚು ಇರ್ತದೆ ಪ್ರತಿಯೊಬ್ರಿಗೆ ಗೊತ್ತೇ ಇರ್ತದೆ ರೀ. ಸಂಸಾರ ಅಂದಾಗ ಒಂತಂದ್ರೆ ಒಂದು ಕಮ್ಮಿ ಬೀಳ್ತಿರ್ತದೆ. ಸೊ ಹಂಗಾಗಿ ನಮ್ದು ಎಷ್ಟು ಇರ್ತದೆ ಅಷ್ಟು ನೋಡ್ಕೋಬೇಕು ರೀ. ಪತ್ರ ಡಬ್ಬ ಅದ, ಶೆಡ್ ಅದ, ಹಂಗೆ ಹಿಂಗೆ ಅಂತಿರ್ತಾರೆ ರೀ. ಅವ್ರು ಗೊತ್ತಿರಲ್ಲ ರೀ ಒಬ್ಬೊಬ್ರು ಪತ್ರ ಡಬ್ಬದಾಗ ಇರೋದು ಹಂಗೆಲ್ಲ ಗೊತ್ತಿರಲ್ಲ, ಬಟ್ ಹಂಗಾಗಿ ಕೇಳ್ತಿರ್ತಾರೆ. ಅದೇ ನಾವು ತಲೆ ಕೆಡಿಸ್ಕೊಳಂಗಿಲ್ಲ ರೀ. ಎಲ್ಲ ಇದು ನಮ್ಮ ತವ್ರ ಮನ್ಯಾಗೂ ಫಸ್ಟಿಗೆ ಪತ್ರ ಡಬ್ಬದಾಗೆ ಇದ್ದು ಬಂದಿದ್ದೇವೆ ರೀ. ನಾವು ತವ್ರ ಮನ್ಯಾಗಂತೂ ಚಪ್ಪರ ತೊಗರಿ ಕಟ್ಗೆ ಇರ್ತಾವೆ ನೋಡಿರಿ, ತೊಗರಿ ಕಟ್ಟಿಗೆದು ಕಟ್ಟಿಗೆಗಳು ಇರ್ತಾವೆ ನೋಡ್ರಿ ಒಣಗಿದ್ದು, ಅದ್ರದ್ದು ಚಪ್ಪರ ಇತ್ತು ರೀ ನಮ್ಮದು. ಮುಂದೆ ಮುಂದೆ ಬರ್ತಾ ಬರ್ತಾ ಪತ್ರ ಹೊಡ್ಕೊಂಡು ಫುಲ್ ಎಲ್ಲ ಸುತ್ತ. ಸೊ ಈಗ ನಮ್ಮ ಅಣ್ಣ ಮನೆ ಕಟ್ಟ್ಯಾನ ರೀ. ಅದು ಸರ್ಕಾರ ಕಡೆದು ಬಂದಿತ್ತು, ಕಟ್ಟ್ಯಾನ ಆಲ್ರೆಡಿ ರೀ. ಇನ್ನೇನು ಸಾಮಾನುಗಳೆಲ್ಲ ಒಯ್ದು ಇಡತ್ತಾರೆ, ಮನೆ ಶಾಂತಿ ಏನು ಮಾಡಿಲ್ಲ ನಾವು, ಮನೆ ಕಟ್ಟ್ಯಾನ ರೀ. ಸೊ ಹಂಗೆ ರೀ ನಾವು ಸಣ್ಣವರಿದ್ದಾಗ ಪತ್ ಇದ್ರಾಗ ಚಪ್ರದಾಗ ಬಂದೀವಿ ರೀ, ಆಮೇಲೆ ಪತ್ರ ಡಬ್ಬದಾಗ ಬಂದೆವು, ಈಗ ಮನೆ ಕಟ್ಟ್ಯಾನ ರೀ. ಸೊ ಹಂಗೆ ಇದನ್ನು ದಿನಗಳು ಬರ್ತಾವೆ ರೀ, ಟೈಮ್ ಹತ್ತದ್ರಿ ಒಂದು ಸ್ವಲ್ಪ. ಬಟ್ ರೂಮ್ ಖಾಲಿ ಮಾಡೋದೇ ಬೇಸ್ರ ಹೊಂಟದ್ರಿ. ರೂಮ್ ಖಾಲಿ ಮಾಡಿ ಮಾಡಿ ವರ್ಷಕ್ಕೆ ಒಂದೊಂದು ಖಾಲಿ ಮಾಡ್ಬೇಕಲ್ಲ ರೀ. ಹಾಗಾಗಿ ಬಟ್ ಇನ್ನೂ ರೂಮ್ ಸಿಕ್ಕಿಲ್ಲ, ಸಿಗಬೇಕು, ಹುಡ್ಕ್ಯಾಡಕತ್ತೀವಿ, ಗೊತ್ತಿಲ್ಲ ರೀ ಯಾವಾಗ ಸಿಗುತ್ತದೋ ಏನೋ. ಆದಷ್ಟು ಜಲ್ದಿ ಸಿಗಲಿ ಅಂತ ಕೇಳೋಕೆ ನೋಡ್ಲತ್ತೀನಿ ರೀ, ಎಲ್ಲ ಕಡೆ ನೋಡ್ಲತ್ತಿದ್ದೆವು. ಇಲ್ಲಿ ನಮ್ಮ ಮನೆ ಎದುರು ಒಂದು ಮನೆ ಅದ, ಅದೇ ಹಿಡಿಬೇಕಂತ ಅನ್ಕೊಂಡಿವಿ ರೀ. ಗೊತ್ತಿಲ್ಲ ರೀ ಏನಾಗುತ್ತೆ ಅದು. ಹಿಡಿಯೋದು ಫಿಕ್ಸ್ ಆಯಿತು ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನಮ್ಮ ಮನೆ ಎದುರೇ ಅದ ರೀ, ಅದೇನೋ ಫಿಕ್ಸ್ ಆಗಿಲ್ಲ, ಆಯಿತು ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಂತ ರೀ. ಅದೇನೋ ತೋರ್ಸಂಗಿಲ್ಲ ರೀ, ನಾ ತೋರಿಸ್ತೀನಿ ಅಂದ್ರೆ ಹೊರಗಡೆ ತೋರಿಸ್ ತೋರಿಸ್ತೀನಿ ನಮ್ರಿ ನಮ್ಮ ಮನೆ ಎದುರಿಂದೆ. ಇದೇ ನೋಡ್ರಿ ಫ್ರೆಂಡ್ಸ, ಈಗ ಸ ಅದು ಹಿಡಿಬೇಕಂತ ಅಂದ್ಕೊಂಡಿದ್ದೇವೆ ಇದು ಈ ರೂಮ. ಬಟ್ ಏನೇನಾಗುತ್ತೋ ಗೊತ್ತಿಲ್ಲ. ಫಿಕ್ಸ್ ಆಯಿತು ಅಂದ್ರೆ ಒಳಗಡೆ ಹೋಗಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಲ್ಲಿ ಒಳಗಡೆ ಹೆಂಗದ ಅದೆಲ್ಲ ಶೇರ್ ಮಾಡ್ಕೊತೀನಿ. ಮೊದಲು ಇಲ್ಲಿ ಇದ್ದು ರೀ ಜನ, ಸೊ ಅವ್ರು ಖಾಲಿ ಮಾಡ್ಕೊಂಡು ಹೋಗ್ಯಾರ. ನಾವು ಇದೇ ಹಿಡಿಬೇಕಂತ ಅಂದ್ಕೊಂಡಿದ್ದೇವೆ ರೀ. ಗೊತ್ತಿಲ್ಲ ರೀ ಏನಾಗತ್ತೆ ಅಂತೇಳಿ ಯಜಮಾನ್ರಿಗೆ ಅದೆಲ್ಲ ಕೇಳ್ತೀನಿ ರೀ. ನಿಮ್ಗೆ ಸುಮ್ಮನೆ ತೋರ್ಸಕತ್ತೀನಿ ರೀ ನಾವು ಹೊರಗಿಂದು, ಒಳಗಿಂದೇನು ಇನ್ನೂ ತೋರಿಸಿಲ್ಲ, ಇದು ಹೊರಗಿಂದ ತೋರ್ಸಕತ್ತೀನಿ. ನಿಮ್ಗೆ ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ ಫ್ರೆಂಡ್ಸ. ಸೊ ಫಿಕ್ಸ್ ಆಯ್ತಂದ್ರೆ ತೋರಿಸ್ತೀನಿ ಅಂತ ಅಷ್ಟೇ ರೀ, ಮತ್ತೇನಿಲ್ಲ ರೀ. ಬಟ್ ನಮ್ಮ ಮನೆ ಇದು ಏನಾಗಿದ್ದಿ ನೋಡ್ರಿ, ಅದ್ರ ಮನೆ ಅಪೋಸಿಟ್ ಇದ್ರ ಮನೆ ರೀ, ಮನೆ ಅಪೋಸಿಟ್ ಅದ ರೀ ಇದ್ರ ಮನೆ. ಸೊ ನಿಮ್ಗೆ ತೋರಿಸ್ತೀನಂತ್ರಿ ಆಮೇಲೆ. ಬಟ್ ಅದು ಯಾಕೆ ಅದು ರೂಮ್ ಹಿಡ್ಲಿಕತ್ನ ಹಿಡಿತೀವಂತನೂ ಹೇಳ್ತೀನಂತ್ರಿ. ಸದ್ಯಕ್ಕೆ ಈಗೇನಿಲ್ಲ, ಇದು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಅದು ರೂಮ್ ಹೊರಗಿಂದ ಹೆಂಗದ ಅಂತೇಳಿ ಕಮೆಂಟ್ ಹಾಕ್ರಿ. ನೀವು ಹೇಳಿ ಹಿಡಿಬೇಕು ಬೇಡ ಅಂತೇಳಿ. ಇನ್ನೂ ಫಿಕ್ಸ್ ಮಾಡಿಲ್ಲ ಹಿಡಿಬೇಕು ಇಲ್ಲ ಅಂತೇಳಿ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ, ಹೊರಗಿಂದ ಅಟ್ಟೆ ತೋರ್ಸೀನಿ. ಹಿಡಿಯಂಗೆ ಹಿಡಿಯೋದಿತ್ತು ಅಂದ್ರೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಓಕೆ ರೀ, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ, ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗ್ಗಳು ಸಿಗಮ್ರಿ ಫ್ರೆಂಡ್ಸ. ಬಾಯ್ ರೀ.